ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅಣ್ಣನಿಗೆ ಹೊಗಳುವ ಕುಣ್ಣಿಗಳಿಗೆ ಏನೆಂಬೆ ರಾಮನಾಥ ರಾಮನಾಥ ಅಂತ ಹೇಳ್ತಾರ.
ಹೌದು. ಹೌದ್ರಿ ಸರ.
ಅದಕ್ಕ ಈ ಪ್ರಪಂಚದಾಗ ಬಂದ ಎಲ್ಲ ಈ ಗಾಳಿ, ನೀರು, ಬೆಳಕು ಎಲ್ಲ ಭಗವಂತ ನಿಸರ್ಗ ಕೊಟ್ಟಿದ್ದದ.
ಹೌದು.
ಆದ್ರೆ ಎಲ್ಲ ಭಗವಂತನ ಕಡೆ ತಗೊಂಡು ನಾ ಮನೆ ಕಟ್ಸಿನಿ, ನಾ ಲೈಟ್ ಹಾಕಿನಿ, ನಾ ನೀರು ಹೊಡಿಸೀನಿ ಅಂತ ಹೇಳಿ ಎಲ್ಲಾರು ನಂದ ನಂದ ಅಂತಾರ ನೋಡು.
ಏನಾಕೈತ್ರಿ ಸರ?
ಅವ್ರಿಗಿಂತ ದೊಡ್ಡರು ಯಾರಿಲ್ಲ ಹಿಂಗ ಹೇಳ್ತಾರ.
ಹೌದು.
ಅದಕ್ಕೆ ರಾಹುಲ, ಯಾವ ತೊರವಿ ಗ್ರಾಮದಲ್ಲಿ
ಏನಾಯ್ತ್ರಿ? ಏನ್ ಮಾಡ್ಬೇಕಂತೀರಿ?
ಯಾವ ಒಳ್ಳೆ ರೀತಿಯಿಂದ ಸತ್ಯಸಂಗದ ಕಾರ್ಯಕ್ರಮ ನಡೆದಾವ.
ನಡ್ದಾವ್ರಿ.
ಅದಕ್ಕ ಯಾವ ದೊಡ್ಡ ಕಲಾವಂತರಾಗಿರ್ತಕ್ಕಂಥವ್ರು ಎಲ್ಲರೂ ಕಮಿಟಿ ಮಾತಿನ ಮೇರೆಗೆ ಎರಡು ವಿಷಯನ ಪ್ರಸ್ತಾಪ ಮಾಡ್ಯಾರ.
ಹೌದು. ಮಾಡ್ಯಾರ್ರಿ.
ಅದರೊಳಗೆ ಒಂದು ವಿಷಯನ ನಮ್ಮ
ಒಂದ್ ಹಿಡಿ ಒಂದ್ ಬಿಡು.
ಯಾವ ನಾವು ಸರ್ಜೋಡಿ ಅನ್ನಂಗಿಲ್ಲ, ಇನ್ನು ನಾವು ಅವ್ರ ಸರ್ಜೋಡಿ ಅಲ್ಲ.
ಹೌದು.
ನಮ್ಮ ಜೋಡಿ ಹಾಡ್ಲಾಕ ಯಾರ ಜೊತೆ ನಾವು ಬಂದಿವಲ್ಲ ಸಾಬು ಮಾಸ್ತರ್ ಅವರು
ಹೌದು.
ಒಂದು ವಿಷಯನ ಹಿಡಿದಾರ. ಹೌದಲ್ಲ?
ಹೌದು.
ಆ ಒಂದು ವಿಷಯನ ಹಿಡಿದಾರ.
ಯಾರಿದಾರ್ರಿ ಅವರು?
ವಿಷಯ ಹಿಡಿದ್ರೆ ಹೇಳ್ಯಾರ, ಕೈ ಬಹಳ ಶ್ರೇಷ್ಠ ಅದ ಅಂತ ಅವ್ರು ಹಿಡಿದಾರ. ಬಾಯಿ ಅನ್ನೋದು ನಮಗ ಬಿಟ್ಟರ.
ಹೌದು.
ಹೌದಲ್ಲ?
ಹೌದು.
ಬಾಯಿ ನಮಗೆ ಬಿಟ್ಟಾರ, ಕೈ ಅನ್ನೋದು ಅವ್ರು ಹಿಡಿದಾರ.
ಹೌದು.
ಕೈಯ ಕೈಯ ಇದು ಎಂತ ಕೈಯ, ದೇವರ ಕೊಟ್ಟ ಕೈ ಅಂತ ಹಾಡ ಹಾಡಿನೂ ಹೇಳ್ಯಾರ.
ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ಸರ್ ಹೇಳಿದ್ರು ಮುಂದಿನ ಸಂಧಿಗೆ ದಂಧರಗಿ ಅವರು ಏನಂದ್ರು ಮಿಲಿಟರಿ ಅವ್ರ ಮೇಳದ.
ಹೌದು.
ಹೌದಲ್ಲ?
ಹೌದು.
ಆ ತೆಳಗ್ ಕೂತು ಶಿರ್ಸೋಣ ಅಂದ.
ಏನಂದ್ರಿ ಅವರು?
ಆ ರೊಕ್ಕ ಸಲುವಾಗಿ ನೌಕರಿ ಹೋಗ್ಯಾರ, ಬಾಳ ಪಗಾರ ಅದ, ಇಲ್ಲಂದ್ರ ಹಂಗೆ ಹೋಗ್ತಾರ ಅಂತ ಅವ್ರಂದ್ರು.
ಹೌದು. ಹೌದು.
ಹೌದಲ್ಲ? ಆ ರೊಕ್ಕ ತಗೊಳ್ಳಾರ್ದೇನು ಹೋತಿ ಒಂದವ್ರಿಗೇನು ನೌಕರಿ ಸಿಗಂಗಿಲ್ಲ. ಬ್ಯಾರೆ ಕಡೆ ಎಲ್ಲಾ ಡಿಪಾರ್ಟ್ಮೆಂಟ್ ಸಿಗಬಹುದು.
ಮಾಸ್ತರ್ ಅದಕ್ಕ ಇಲ್ಲೇ ತೆಳಕೂತ ಮಾತಾಡತ್ತಲ್ಲ ಅವ್ರ, ಇಲ್ಲೇ ಕೂತಾರ ಅವ್ರ.
ಮಿಲಿಟರಿ ಒಳಗ ರೊಕ್ಕನ ಬ್ಯಾಡ ಅಂದ್ರೂ ಅದನ್ನ ಸಿಗಂಗಿಲ್ಲ. ಅದು ಯಾರಿಗೆ ಸಿಗ್ತದಪ್ಪ ಅಂದ್ರೆ ಪೂರ್ವ ಜನ್ಮದ ಪುಣ್ಯ ಇದ್ದವ್ರಿಗೆ ಮಾತ್ರ ದೇಶದ ಸೇವೆ ಮಾಡಕ್ ಸಿಗ್ತದ. ಹೌದಲ್ಲ? ರೊಕ್ಕ ಗಳಿಸ್ಲಕ್ಕಿನ್ನ ಬಹಳ ದಾರಿಗಳದಾವ. ಇಲ್ಲೇ ಇದ್ದವ್ರು ನಮ್ಕಿಂತ ಕೋಟಿ ರೂಪಾಯಿ ಗಳಿಸ್ಯಾರ.
ಇರ್ಲೇ ದಿನ ಒಂದ್ ಬೀರ್ಬಾರ.
17 ವರ್ಷ ನಾವು ನೌಕರಿ ಮಾಡಿ ಬಂದೀವಿ, ಮತ್ತೆ ಡೊಳ್ಳಿನಾಡ ಹಾಡಕತ್ತೀವಿ. ಹೌದಲ್ಲ?
ಹೌದು.
ಎದಕ್ಕೆ ಮಾಡಕತ್ತೀವಪ್ಪ ಅಂದ್ರ 17 ವರ್ಷ ನಮಗಾಗಿ ಆ ದೇವರ ಭಾರತ ಮಾತೆ ಸೇವೆ ಮಾಡುವಂತ ಒಂದು ಸೌಭಾಗ್ಯ ಒದಗಿಸಿ ಕೊಟ್ಟಾನ.
ಎದಕ್ರಿ ಸರ?
ಯಾವ ನನ್ನಪ್ಪ ಬೀರಪ್ಪ ಭಾರತ ಮಾತೆ ಸೇವೆ ಮಾಡುವಂತ ನಮ್ಮ ಕಾರ್ಯದ ಒದಗಿಸಿಕೊಟ್ಟ. ನೀವು ಉಳಿದಿದ್ದ ಟೈಮ್ ಅವನಿಗೋಸ್ಕರ ಕಳೆಯನ ತಿಳಿ ಇವತ್ತಿನ ದಿವಸ ಸತ್ಸಂಗ ಮಾಡ್ಕೊಳ್ಳೋ ತೊರವಿ ಗ್ರಾಮಕ್ಕೆ ಬಂದೇವು ಒಂದು ವೇಳೆ.
ಹೌದಲ್ಲ?
ಹೌದು.
ರೊಕ್ಕದ ಸಲುವಾಗಿ ಅಲ್ಲ.
ಹೌದ್.
ಹೌದಲ್ಲ?
ಹೌದು.
ಆ ಯಾರ ಮೇಳ ರೊಕ್ಕದ ಸಲ, ನಮ್ಮ ಮೇಳ ರೊಕ್ಕದ ಸಲುವಾಗಿ ಬಂದಿಲ್ಲ. ನನಗೆ ತಿಂಗಳ 30,000 ರೂಪಾಯಿ ಪೇಮೆಂಟ್ ಅದ, ಭಗವಂತ ರಗಡೆ ಕೊಟ್ಟಾನ. ಆದ್ರ 17 ವರ್ಷ ದೇಶ ಸಲುವಾಗಿ ಮಾಡಿದ್ವಿ.
ಹೌದ್.
ಆ ಹೊಳ್ಳಿ ಏನೋ ಒಂದು ಕೂದಲು ಕೊಂಕಾಗ್ಲಾರ್ದೇನ ಇಲ್ಲಿ ಬಂದನಪ್ಪ ಅಂದ್ರೆ ಅದು ಬೀರದೇವರ ಆಶೀರ್ವಾದದಿಂದ ಹುಟ್ಟಿ ಇಲ್ಲಿ ಹೊಳ್ಳಿ ಮರಳಿ ಬಂದೀನಿ. ಇನ್ನು ಉಳಿದಿದ್ದ ಸೇವೆ ಅವನ ಸಲುವಾಗಿ ದುಡಿಬೇಕಂತ ಇವತ್ತಿನ ದಿವಸ ಸತ್ಸಂಗ ನಾವು ಕಟ್ಕೊಂಡು ಬಂದೀವಿ.
ಹೌದು. ಹೌದ್.
ಹೌದಲ್ಲ?
ಹೌದ್.
ಅದಕ್ಕೆ ಇನ್ನು ವಿಷಯದ ಕಡೆ ಬರೋಣ.
ಹೌದು.
ಆ ವಿಷಯ ಏನಪ್ಪಾ ಅಂತ ಕೇಳಿದ್ರ, ಜಗತ್ತದೊಳಗೆ ಬಹಳ ಕೈ ಶ್ರೇಷ್ಠ ಅದ.
ಏನ್ರಿ ಸರ? ಅವ್ರ ಪಾಲಿಗೆ
ಬಾಯಿ ಏನ್ರ ಅಂತಂದ್ರೆ ಕೈಲೇ ಬಂದ ಮುಖದ ಮ್ಯಾಗ ಬಾಯಿ ಮ್ಯಾಗ ಹೊಡಿತಾನಂತ ಹೇಳಿದ್ರು ಸರ್.
ಹೌದು.
ಅದಕ್ಕೆ ಮುಂದಿನ ಸಂದಿಗೆ ಅವರು ಬಾಯಿ ಹೆಂಗೆ ಬೆಳೆಸಿ ಮಾತಾಡ್ತಾರಲ್ಲ ಹಾಗೆ ಬೆಳೆಸಿ ಮಾತಾಡ್ತಾ ಸಾಬು ಸರ್ ಹೇಳಿದ್ರು.
ಹೌದ್. ಹೇಳ್ಯಾರ್ರಿ.
ಅದಕ್ಕೆ ಒಂದು ಉದಾಹರಣೆ ಹೇಳೋದದ.
ಏನ್ರಿ ಸರ?
ಯಾವ ಗೋರ ಕುಂಬಾರ, ಯಾವ ಗೋರ ಕುಂಬಾರ ಪ್ರತಿನಿತ್ಯ ತನ್ನ ಮಡಿಕೆ ಮಾಡೋ ಕೆಲಸಿತ್ತು.
ಹೌದ್. ಹೌದು.
ಆ ಭಗವಂತ ವಿಠಲ ವಿಠಲದ ವಿಠಲನ ಜ್ಞಾನದೊಳಗ
ಬಾಯಿಂದ ನುಡಿತಿದ್ದ,
ಬಾಯಿಂದ ನುಡಿತಿದ್ದ, ತೆಳಗ ಕೆಸರು ತುಳಿತಿದ್ದ.
ಹೌದ್.
ಹೌದಲ್ಲ?
ಹೌದು.
ಕಾಲ್ನ ಕೆಸರು ತುಳಿತಿದ್ದ, ಮ್ಯಾಗ ಬರ ವಿಠಲ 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 ಪೂರ ಜ್ಞಾನ ಎಲ್ಲಿತ್ತು?
ಹೌದ್.
ಆ ಭಗವಂತನ ವಿಠಲ ಹತ್ರ ಇತ್ತು.
ಹೌದು.
ಹೌದಲ್ಲ?
ಹೌದ್.
ಅವಾಗ ಕೂಸು ಓಡಿ ಬಂತು, ಅಪ್ಪನ ಕಾಲು ಹಿಡಿತು.
ಹೌದ್.
ಅದೇ ರಾಡಿ ಜೊತೆ ಆ ಕೂಸಿನ ಗೋರ ಕುಂಬಾರ ತುಳದ ಹಾಕದ.
ತುಳದ ಹೌದ್.
ಅವಾಗ ಹೆಂಡತಿ ನೋಡಿ ಹೇಳ್ತಾಳ, ಆ ತಂದ ಗಂಡಿಗೆ ಏನ್ ಹೇಳ್ತಾಳಪ್ಪ ಅಂತ ಕೇಳಿದ್ರ, ನಾನಿದ್ದೊಬ್ಬ ಮಗನ ನೀ ಕೊಂದಿ ನೀನ ವಿಠೋಬನ ಸಲುವಾಗಿ, ಅದಕ್ಕೆ ಇನ್ನು ಮ್ಯಾಗ ನಾನು ಮುಟ್ಟಬೇಡ, ನೀ ಮುಟ್ಟಿದ್ರ ಆನೆಗಿತ್ತಂದ್ರು.
ಏನಂತ? ಏನ್ ಹೇಳ್ತಾರ್ರಿ? ಹೌದ್. ಹೌದು.
ಹೌದಲ್ಲ?
ಹೌದ್.
ಅವಾಗ ಆಯ್ತ ಹೇಳಿ ಆ ಗೋರ ಕುಮಾರ ಬಿಟ್ಟ.
ಹೌದ್.
ಒಂದು ದಿನ ತಿಳಿದು ತಿಳಿಲಾರ ಹೆಂಡತಿನ ಬಂದವನು ಮುಟ್ಟಳು.
ಹೌದ್.
ಅದಕ್ಕೆ ಆ ಗೋರ ಕುಂಬಾರ ಎರಡು ತನ್ನ ಕೈ ಕಟ್ಕೊಂಡ, ಕೈಯ ಕಡ್ಕೊಂಡು ಬಿಟ್ಟ.
ಹೌದ್. ಹೌದ್.
ನಾನು ಕೊಟ್ಟಂತ ಮಾತಿನ ಪ್ರಕಾರ ನಡೆದಿಲ್ಲ, ನಾನು ವಚನ ಭ್ರಷ್ಟ ಆಗಿನ ಅಂತೇಳಿ ಕೈ ಕಡ್ಕೊಂಡು ಬಿಟ್ಟ.
ಹೌದ್.
ಅವಾಗ ಕೈ ಹೋದ್ರೆ ಏನಿತ್ತಪ್ಪ ಅಂದ್ರೆ ಬಾಯಿ ಇತ್ತು. ಬಾಯಿಲೆ ಯಾವತ್ತು
ಬಾಯಿತ್ತು. ವಿಠಲ ವಿಠಲ.
ವಿಠಲ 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 ಅಂತ ನುಡಿತಿದ್ದ.
ಹೌದ್.
ಹೌದಲ್ಲ?
ಹೌದು.
ಅದೇ ವಿಠಲ ವರಕರಣೆಯಾಗಿ ಕಡದ ಕೈಯ ಹೊಳ್ಳಿ ಚಿಗಿತ ಬಂದವ ಮಾಸ್ತರ.
ಯಾ! ಹೌದ್.
ಕಡದ ಕೈಯ ಹೊಳ್ಳಿ ಚಿಗಿತ ಬಂದವು.
ಹೊಳ್ಳಿ.
ಜಗತ್ತಿನೊಳಗೆ ನಿಮ್ಮ ಕೈ ಮಾಡಿದ್ರಿಂದ ಯಾರೇ ಬಾಯಿ ಬಂದಿತ್ತಂದ್ರ ಇವತ್ತು ಹೇಳ ಮಾಸ್ತರ, ನಾನು ಹೇಳಿ ಹೋಗ್ತೀನಿ.
ಹೌದ್.
ಜಗತ್ತಿನೊಳಗೆ ಕೈ ಮಾಡಿದ ಕೆಲಸದಿಂದ ಬಾಯಿ ಬಂದದ.
ಹೌದು.
ಕೈಯಿಂದ ಕೆಲಸ ಮಾಡಿದ್ರ ಹೆಂಗ ಬಾಯಿಯಿಂದ ವಿಠಲ ವಿಠಲ ನುಡಿದಿದ್ದಕ್ಕ ಕೈ ಚಿಗಿದು ಬಂದು.
ಯಾ!
ಈ ಕೈ ಮಾಡಿದ ಒಳ್ಳೆ ಕೆಲಸಕ್ಕೆ ಜಗತ್ತಿನಾಗ ಯಾರು ಬಾಯಿ ಬಂದದ ಮುಂದಿನ ಸಂಧಿಗೆ ಮಾಸ್ತರ್ ಹೇಳ್ತಾರೆ.
ಹೌದ್.
ಹೌದಲ್ಲ?
ಹೌದು.
ಮಾಸ್ತರ ಕೈ ಇಲ್ದವ್ರಿ ಜಗತ್ತಿನಾಗ ಬದುಕವ್ರು ಬಹಳ ಮಂದಿ ಇದಾರ.
ಹೌದು.
ಎರಡು ಕೈ ಇಲ್ದವ್ರು ಈ ಜೀವನದಾಗ ಜೀವಂತ ಅದಾರ. ಆದ್ರ ತಿರ್ಲಾಕ ಬಾಯಿ ಇಲ್ದವ್ರು ಒಬ್ಬರೇ ಜೀವಂತ ಅದಾರ.
ತಿಲ್ಲಾಕ ಬಾಯಿ ಇಲ್ಲವ್ರು ಒಬ್ಬರೇ ಜೀವಂತ ಇಂಥವ್ರು, ಅವ್ರು ಏನೋ ತಿನ್ನೋದಿಲ್ಲ, ಅವ್ರ ಬಾಯಿನೇ ಇಲ್ಲ, ಅವ್ರು ಒಬ್ಬರೇ ಹೇಳಿ ನಿಂತವ್ರು ಅದಾರ ಅಂತ ಹೇಳಿ. ಆದ್ರ ಕೈ ಇಲ್ಲದವ್ರು ರಗಡ ಮಂದಿ ಅದಾರ ಅಂತ ನಾ ಹೇಳ್ತೀನಿ. ಹೌದಲ್ಲ?
ಹೌದು.
ಯಾವಾಗ ತಿನ್ನಾಕ ಬಾಯಿ ನಿಂದಿರ್ತಂದ್ರ ಮನುಷ್ಯನ ಉಸಿರ ನಿಂತಿರ್ತದ.
ಹೌದು.
ಮತ್ತ ಉಪವಾಸ ಇದ್ದಿದ್ ಹೇಳಿದಾರ ಮಾಸ್ತರ್ಗಳು.
ಹೌದಲ್ಲ? ಹಾ.
ಒಂದ್ ದಿವ್ಸ ಉಪವಾಸ ಇರ್ತಾರಲ್ಲ, ಅದು ಹೇಳಿದಾರ ನೋಡತ್ತನ್ನ.
ಒಂದು ದಿನ ಉಪವಾಸದ ಮಾತಲ್ಲ, ಒಂದು ದಿನದ ಉಪವಾಸ ಮಾತಲ್ಲ.
ಹೌದ್.
ಈ ಬಾಯಿ ಎದಕ್ಕದ?
ಇಲ್ಲ ಅಕ್ಕ.
ತಿಲ್ಲಾಕದ, ಗುರುನಾಮ ನುಡಿಲಳಕದ, ಆ ಗುರುನ ಭಜನೆ ಮಾಡಕದ. ಎಷ್ಟೋ ಶರಣ ಶರಣರು, ಎಷ್ಟೋ ಶರಣರು ತಮ್ಮ ಶಿಷ್ಯರಿಗೆ ಉಪದೇಶ ಮಾಡ್ತಿದ್ರ, ಮಂತ್ರ ಉಪದೇಶ ಮಾಡ್ತಿದ್ರು.
ಹೌದ್.
ಬಾಯಿದಿಂದ ಮಂತ್ರ ಉಪದೇಶ ಮಾಡಕ್ಕಾಗ್ತದ, ಕೈದಿಂದ ಏನಾರ ಮಾಡಕ್ಕಾಗ್ತದೇನ್ರಿ?
ಇಲ್ರಿ.
ಬಾಯಿದಿಂದೇ ಮಂತ್ರ ಉಪದೇಶ ಮಾಡಿ ದೀಕ್ಷೆ ಕೊಡ್ತಿದ್ರು.
ಹೌದ್.
ಹೌದಲ್ಲ? ಅದಕ್ಕೆ ಈ ಜಗತ್ತಿನಾಗ ಬಾಯಿ ಬಹಳ ಶ್ರೇಷ್ಠ ಅದ.
ಹೌದು.
ಬಾಯಿ ನಾಲಿಗೆ ಒಳಗೆ ಎಷ್ಟು ಶಕ್ತಿ ಅದಲ್ಲ, ಈ ಜಗತ್ತಿನಾಗ ಎಷ್ಟು ಕೋಟಿ ರೂಪಾಯಿ ಎಷ್ಟು ಕೊಟ್ಟಿದವ್ರ ಕಟ್ಟು ಅದರಾಟ ನೆಲಗೆ ಎರಡು ತಾಕತ್ ಅದಕ್ಕಿಲ್ಲ.
ಹೌದ್. ಹೌದು.
ನಾಲಿಗೆ ಒಳ್ಳೇದಾದ್ರೆ ನಾಡೆಲ್ಲ ಒಳ್ಳೇದು.
ಅಡೆ, ಅಡೆ!
ಇದೇ ನಾಲಿಗೆ ಒಂದೊಂದು ಮಾತದೊಳಗ ರಾಮಾಯಣ ಆಗಿ ಹೋಗ್ಯದ, ಒಂದೇ ಒಂದು ಮಾತಿನಿಂದ ಮಹಾಭಾರತ ಆಗಿ ಹೋಗ್ಯದ.
ಹೌದ್. ಹೌದು.
ಹೌದಲ್ಲ?
ಹೌದ್.
ಅಷ್ಟು ಚಲೋನದ, ಅಷ್ಟು ಕೆಟ್ಟನದ.
ಹೌದು.
ಇದ್ರೊಳಗೆ ಎಷ್ಟು ಶಕ್ತಿ ಅದ ನೋಡು, ಅಷ್ಟು ಶಕ್ತಿ ಎದ್ರೊಳಗೂ ಇಲ್ಲ, ರೊಕ್ಕ ರೂಪಾಯಿ ಬಂಗಾರದೊಳಗೂ ಇಲ್ಲ.
ಹೌದ್. ಹೌದು.
ಹೌದಲ್ಲ?
ಹೌದ್.
ಈ ಬಾಯಿ ಒಳಗೆ ನಾಲಿಗೆ ಒಳಗೆ ಅಷ್ಟು ಶಕ್ತಿ ಅದ. ಹೌದಲ್ಲ?
ಇದೇ ಸಿದ್ದೇಶ್ವರ ಸ್ವಾಮಿಗಳು ಬರೇ ಕೈಲೇ ಮಾಡಿಲ್ರಿ, ಎಲ್ಲ ಬಾಯಿಲೆ.
ಅದಕ್ಕ ಅವ್ರ ಕೈ ಇದ್ದಿಲ್ಲ ಅಂತ ಕೇಳ್ತಾರ ಅವ್ರು ಮತ್ತ. ಆದ್ರೆ ಜಗತ್ತಿನಾಗ ಕೈ ಇಲ್ದವ್ರು ಇನ್ನೂ ತನ ಬದುಕಿ ಅದಾರ, ಬಹಳ ಮಂದಿ ಅದಾರ, ಕಾಲಿಲೆ ತಿನ್ನೋರು ಅದಾರ.
ಹೌದ್.
ಹೌದ? ಆದ್ರೆ ಬಾಯಿನೇ ಇಲ್ಲಪ್ಪ, ಇವ ಏನೂ ತಿನ್ನೋದಿಲ್ಲ, ಮಾತಾಡೋದಿಲ್ಲ, ಮಾತಾಡ್ಲಾರ್ದವ್ರು ಬಹಳ ಮಂದಿ ಅದಾರ, ಮೂಕಿದ್ದವ್ರು ಬಹಳ ಮಂದಿ ಅದಾರ. ಹೌದಲ್ಲ?
ಹೌದ್.
ಮೂಕಿದ್ದವ್ರು ಬಹಳ ಮಂದಿ ಅದಾರ. ಆದ್ರೆ ತಿನ್ನಾಕು ಬಾಯಿನೇ ಇಲ್ಲ, ಏನೂ ತಿನ್ನಲ್ಲ ಅಂದವ್ರು ಜಗತ್ತಿನಾಗ ಯಾರೂ ಇಲ್ಲ.
ಹೌದು.
ಊಟ ಬಾಯಿಲೇನೆ ಇನ್ಕ ಸಿರ್ಸೋನೇ ಹೇಳೋಣ, ಊಟ ಬಾಯಾಗ ಹಾಕೋಬೇಕು ನೀವು, ಸೀದಾ ಹೊಟ್ಟೆ ಹಾಕೊಳಕ್ ಬರಂಗಿಲ್ಲ.
ಹೌದ್. ಹೌದು.
ಹೌದಲ್ಲ?
ತೂತ್ ಹೊಡಿತಾರ ನೋಡ್ರಿ ಅವ್ರು.
ಅಲ್ಲೇ ಕಿಶೆದಾಗ ಹಾಕೋರಿ ಕೈಲೆ.
ಅದಕ್ಕೆ ಹೊಟ್ಟೆಗೆ ಹಾಕೊಳಕ್ ಬರಲ್ಲ, ಸೀದಾ ಬಾಯಿಗೆ ಹಾಕಬೇಕು.
ಹೌದು.
ಅದಕ್ಕೆ ಜಗತ್ತಿನಾಗ ಬಹಳ ಬಾಯಿ ಅನ್ನೋದು ಬಹಳ ಶ್ರೇಷ್ಠ ಅದ.
ಹೌದ್.
ಈ ಬಾಯಿ ಹೆಂಗಿರ್ತದ ನೋಡಪ್ಪ, ಎಲ್ಲಾರು ಹಿರಿಯರು ಹೇಳ್ತಾರ, ಇವನು ಬಾಯಿನೇ ಮಾಡ್ತೀವಿ, ಇವನು ಬಾಯಿನೇ ಬಡಿಸ್ತತ್ತ ಹಿಂಗ ಹೇಳ್ತಾರ.
ಹೌದ್.
ಅದೇ ಒಳ್ಳೆಯವ್ರಿದ್ದಾರ, ಆ ಹುಡುಗನ ಬಾಯಿ ಎಂದೂ ಕೇಳಿಲ್ಲ ನಾವು, ಎಂದೂ ಅಂತ ಮಾತು ಕೇಳಿಲ್ಲ, ಆ ಹುಡುಗ ಬಾಯಾಗ ಬಹಳ ಗುಣ ಅದ ಅಂತ ಹೇಳ್ತಾರ.
ಹೌದ್.
ಹೌದಲ್ಲ?
ಹೌದು.
ಅದಕ್ಕೆ ಈ ಜಗತ್ತಿನಾಗ ಬಾಯಿ ಬಹಳ ಶ್ರೇಷ್ಠ ಅದ. ಕೈ ಇರ್ಲಿಕ್ಕೂ ನಡೀತದ, ಆದ್ರೆ ಬಾಯಿ ಇರ್ಲಿಕ್ಕೆ ನಡೆಯಂಗಿಲ್ಲ. ಅದಕ್ಕೆ ಜಗತ್ತಿನೊಳಗೆ ಹೆಂಗ ಬಾಯಿದಿಂದ ವಿಠಲ ವಿಠಲ ದೊಡ್ಡ ಕೈ ಸಿಗತ ಬಂದವಲ್ಲ, ಆ ತರ ಕೈಲೇ ಮಾಡಿದ್ ನೋಡಿ ಯಾರ್ದು ಬಾಯಿ ಬಂದದಲ್ಲ ಅವ್ರ ಮುಂದಿನ ಸಂಧಿ ಹೇಳ್ತಾರ. ಬಾಳ ಏನ ಮಾತಾಡ್ಲಾರ್ದೆ ಒಂದ ಸತ್ಯ ಸುಂದರ ಚಾಲನ ಹಾಡಿ ಹಿರಿ ಕಲಾವಂತರು, ಸರ್ಜೋಡಿ ಕಲಾವಂತರು, ಹಿರಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೌದ್. ಯಾ.
ಎಲ್ಲಾ ದೈವದವರು ಇದೇ ಇಷ್ಟೇ ಹೊತ್ತೊಂಡು ತನ್ನ ಚಂದಾಗಿ ಕೂತು ಕೇಳಿದ್ರಂದ್ರ ಮುಂದಿನ ಸಂಧಿಗೆ ನಮ್ಮ ತಾಯಿಗಳ ಮ್ಯಾಗೂ ಹಾಡೋದದ.
ಹೌದು.
ಅದಕ್ಕೆ ಹೊತ್ತು ಹೊಂಡೋತನ ಇಷ್ಟೇ ಎಲ್ಲರೂ ಚಂದಾಗಿ ಕೂತ ಗುರುನಾಥನ ಸೇವೆಯನ್ನು ಕೇಳ್ತೀರಂತ ಎಲ್ಲರಲ್ಲಿ ಕಳಕಳಿ ಬೇಡಿಕೆ ಇರ್ತದೆ.
ಹೌದು.